ನಮಸ್ಕಾರ ವೀಕ್ಷಕರೇ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಲಾಸ್ಟ್ ಎಪಿಸೋಡಲ್ಲಿ ಸಿಂಪಲಾಗಿ ನೀವು ಹೇಳಿದ್ರಿ ರೇಖಿಗೆ ಸಂಬಂಧಪಟ್ಟಂತೆ. ಸೊ ಈಗ ಒಂದು ವಿಚಾರ, ನೀವು ಮಾಡೋ ಈ ರೇಖಿನ ಯಾರೆಲ್ಲ ಕಲಿಬೋದು?
ಸೊ ನಮ್ಮಲ್ಲಿ ಏನ್ಷಿಯಂಟ್ ಎನರ್ಜಿ ಹೀಲಿಂಗ್ ವರ್ಕ್ಶಾಪನ್ನು 12 ವರ್ಷದಿಂದ 60-65 ವರ್ಷದವರೆಗೂ ಎಲ್ಲರೂ ಕಲಿಬೋದು. ಮತ್ತು ಇದಕ್ಕೆ ಯಾವುದೇ ಜಾತಿ, ರಿಲಿಜನ್ನು, ಸೊ ಇಂಥ ಭಾಗದವರು ಅಂಥವ್ರು ಅಂತ ಕ್ಯಾಸ್ಟ್ ರಿಲಿಜನ್ ಇರ್ಬೋದು ಯಾವುದೂ ಇಲ್ಲ. ನಮ್ಮಲ್ಲಿ ಡಾಕ್ಟರ್ಸು ಕಲ್ತಿದ್ದಾರೆ, ಇಂಜಿನಿಯರ್ಸು ಕಲ್ತಿದ್ದಾರೆ, ಮತ್ತು ಯೋಗ ಟೀಚರ್ಸು ಕಲ್ತಿದ್ದಾರೆ, ಆಕ್ವಾಪ್ರೆಷರ್ ಥೆರಪಿಸ್ಟ್ಗಳು ಕಲ್ತಿದ್ದಾರೆ. ಇದಕ್ಕೆ ಯಾವುದೇ ಒಂದು ಅಡೆತಡೆ ಇಲ್ಲ ಸರ್, ಎಲ್ಲರೂ ಕಲಿಬೋದು. 12 ಇಯರ್ಸ್ ಅಂತ ಯಾಕೆ ಹೇಳ್ತೀವಿ ಅಂದರೆ ಅದನ್ನು ಅರ್ಥಕೊಂಡು ಅದ್ರ ಪ್ರಾಕ್ಟೀಸಸ್ ಮಾಡುವಷ್ಟಾದರೂ ಅವ್ರಿಗೆ ಬುದ್ಧಿ ಬೆಳವಣಿಗೆ ಇರಬೇಕು. ಆದ್ದರಿಂದ 12 ಇಯರ್ಸಿಂದ ಅಂತ ನಾವು ಸ್ಟಾರ್ಟ್ ಮಾಡ್ತೀವಿ.
ಅಂದರೆ ಬೇಸಿಕ್ ಒಂದು ಜ್ಞಾನ ಇರಲಿ, ಸಮಾಜದ ಲೋಕಜ್ಞಾನ ಬೇಕಲ್ಲ, ಹಾಗಾಗಿ ಲೋಕಜ್ಞಾನ ಬೇಕು.
ಹೌದು, ಬೇಸಿಕ್ ನಾಲೆಡ್ಜ್ ಆದರೂ ಇರಬೇಕು ಅವ್ರಿಗೆ. ಹೌದು
ಇದು ಮಾನಸಿಕ ಮತ್ತು ದೈಹಿಕವಾಗಿ ಯಾವ ರೀತಿ ಇದೊಂದು ನಮ್ಮ ಒಂದು ಆ reiki ನಮ್ಮ ಮೇಲೆ ಪ್ರಭಾವ ಬೀರುತ್ತೆ?
ಸರ್, reiki ಒಂದು ಯೂನಿವರ್ಸಲ್ ಎನರ್ಜಿ, ಅದಕ್ಕೆ ಅದರದೇ ಆದಂಥ ಕಾನ್ಷಿಯಸ್ನೆಸ್ ಇರುತ್ತೆ. ಸೊ ಇದನ್ನು ನಮ್ಮ ಒಂದು ಮಾನಸಿಕ ಅಡೆತಡೆಗಳ ಮೇಲೆ ಇರ್ಬೋದು, ಪ್ರಾಬ್ಲಮ್ಸ್ ಮೇಲೆ ಇರ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕಂದರೆ ಈ ಒಂದು ಎನರ್ಜಿ ಬಂದು ನಮ್ಮ ನರನಾಡಿಗಳಿರ್ಬೋದು, ಮೆರಿಡಿಯನ್ ಸಿಸ್ಟಮ್ ಅಂತ ಏನಂತೀವಿ, ಮತ್ತು ನಮ್ಮ ಚಕ್ರಗಳು, ಔರಗಳು, ಇದ್ರ ಮೇಲೆಲ್ಲ ವರ್ಕ್ ಆಗುತ್ತೆ. ಯಾರೇ ಒಬ್ಬ ಮನುಷ್ಯ ಪ್ರಾಬ್ಲಮಿಗೆ ಸಿಗಾಕೊಂಡಿದ್ದಾನೆ ಅಂದರೆ ಅವರ ಒಂದು ಇಂಟರ್ನಲ್ ಪ್ರಾಬ್ಲಮ್ಸಿಂದ ಅಥವಾ ಒಂದು ನೆಗೆಟಿವ್ ಬ್ಲಾಕೇಜಸ್ಸಿಂದ ಪ್ರಾಬ್ಲಮಿಗೆ ಸಿಗಾಕೊಂಡಿರ್ತಾರೆ. ಆ ಥರ ನೆಗೆಟಿವ್ ಬ್ಲಾಕೇಜಸನ್ನು ತೆಕ್ಕೊಳ್ಳೋಕ್ಕೆ reiki ಎನರ್ಜಿ ಸಹಾಯ ಮಾಡುತ್ತೆ. ಆದ್ದರಿಂದ ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಎಲ್ಲದರ ಮೇಲೂ ಈ reiki ಎನರ್ಜಿ ಸಹಾಯ ಮಾಡುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಸೊ ನಾವು ದೀಕ್ಷೆ ಮಾಡಿದ ತಕ್ಷಣವೇ ವರ್ಕ್ ಆಗೋಗುತ್ತೆ, ಮಿರಾಕಲ್ ಆಗೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಆಗಲೇ ಹೇಳ್ದಾಗೆ ಅದರದ್ದೊಂದು ಪ್ರಾಕ್ಟೀಸ್ ಅಂದರೆ 1.5 ಅವರ್ ಇರುತ್ತೆ, ಹಾಫ್ ಆನ್ ಅವರ್ ಇರುತ್ತೆ, 45 ಮಿನಿಟ್ಸ್ ಇರುತ್ತೆ. ಈ ಥರ ಅದಕ್ಕೆ ಎಷ್ಟು ಟೈಮ್ ಬೇಕೋ ಅಷ್ಟು ಟೈಮನ್ನು ಕೊಟ್ಟು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಬೇಕು.
ಯಾವೆಲ್ಲ ಕಾಯಿಲೆಗಳಾಗ್ಬೋದು, ಇಲ್ಲಾಂದರೆ ಯಾವೆಲ್ಲ ತೊಂದರೆಗಳಲ್ಲಿ ನಾವು ಈ ರೇಖಿನ ಬಳಸ್ಕೊಬೋದು?
ಸರ್, ಎಮೋಷ್ನಲ್ ಡಿಸಾರ್ಡರ್ಸ್ ಅಂತ ಬಂದರೆ anxiety, depression, stress, suicidal tendency ತುಂಬ ಜನ ಬಂದಿದ್ದಾರೆ ನಮ್ಗೆ ಇಲ್ಲಿವರೆಗೂ. ಅಂದರೆ ನಮ್ಮ ಒಂದು ಈ ಇನ್ಸ್ಟಿಟ್ಯೂಟ್ಗೆ ಲಾಸ್ಟ್ 12 ಇಯರ್ಸ್ ಅಂತ ತೊಗೊಂಡ್ರೆ ಮೋರ್ ದ್ಯಾನ್ 8,000 ಪ್ಲಸ್ ಕ್ಲೈಂಟ್ಸನ್ನು ನಾವು ಹ್ಯಾಂಡಲ್ ಮಾಡಿದ್ದೀವಿ. ಆನ್ ರೆಕಾರ್ಡ್, ಆಫ್ ರೆಕಾರ್ಡ್ ತುಂಬ ಇದೆ. ಇನ್ನು ಕೋವಿಡಲ್ಲಿ 1-to-1 ಕ್ಲೈಂಟ್ಸನ್ನು ಹ್ಯಾಂಡಲ್ ಮಾಡಿದ್ದೀವಿ. ರೇಖಿನೂ ಅಷ್ಟೇ 1-to-1ಗೆ ತುಂಬ ಜನಕ್ಕೆ ನಾವು ಕಲಿಸ್ಕೊಟ್ಟಿದ್ದೀವಿ. ಯಾಕಂದರೆ ಆವಾಗ ವರ್ಕ್ಶಾಪ್ಸ್ ಮಾಡುವಂಥ ಫೆಸಿಲಿಟಿ ಇರಲಿಲ್ಲ. ಸೊ ಜನಕ್ಕೆ ಅತ್ಯಗತ್ಯ ಇತ್ತು ಆಗ. ಆದ್ದರಿಂದ ಸೊ ತುಂಬ ಜನಕ್ಕೆ 1-to-1 practices ಮಾಡಿಸ್ಕೊಟ್ಟಿದ್ದೀವಿ. ಇನ್ನು ದೈಹಿಕವಾಗಿ ಪ್ರಾಬ್ಲಮ್ಸ್ ಅಂತ ಬಂದಾಗ ಥೈರಾಯ್ಡಿಂದ ಇರ್ಬೋದು, ಶುಗರ್, BP, ಇದಕ್ಕೆಲ್ಲದಕ್ಕೂ ಗುಣ ಮಾಡಿದ್ದೀವಿ. ಅಂದರೆ ಗುಣ ಮಾಡಿದ್ದೀವಿ ಇನ್ the sense ಅದನ್ನು ಯಾವ ಥರ ಎಲ್ಲ ಹೀಲ್ ಮಾಡ್ಕೋಬೇಕು ಅನ್ನೋದು ಹೇಳ್ಕೊಟ್ಟಿದ್ದೀವಿ. ಎಕ್ಸಾಂಪಲ್ ಥೈರಾಯ್ಡ್ ಅಂತ ಬಂದಾಗ ತುಂಬ ಜನ 75 mgವರೆಗೂ ಟ್ಯಾಬ್ಲೆಟ್ಸನ್ನು ತಗೋತಾರೆ. reiki ಪ್ರಾಕ್ಟೀಸಿಂದ more than 6 months to 9 months ಒಳಗಡೆ ಜಸ್ಟ್ 5 to 10 mgವರೆಗೂ ತಗೊಳ್ಳೋ ಅಷ್ಟು ಬಂದಿದ್ದಾರೆ. ಸೊ ಈ ಥರ ಆ ಒಂದು reiki ಎನರ್ಜಿ ನಮ್ಮಲ್ಲಿರುವಂಥ ಬ್ಲಾಕೇಜಸನ್ನು ತೆಗೆದು ಆ ಎನರ್ಜಿ ಮುಖಾಂತರ ಗುಣ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡಿಕೊಡುತ್ತೆ.
ಓಕೆ, ಅಂದರೆ ಇದು 100% ರಿಸಲ್ಟ್ಗಳು ಸಿಗುತ್ತಾ, ಇಲ್ಲ ಅಂದರೆ ಅದರಲ್ಲಿ ಪರ್ಸೆಂಟೇಜಲ್ಲಿ ಏನಾದರೂ ಕಡಿಮೆ ಆಗ್ಬೋದಾ? ಇಲ್ಲ ಯಾರಿಗಾದರೂ ನೀವು ನಿಮ್ಮ ಒಂದು ಟ್ರೀಟ್ಮೆಂಟ್ ಕೊಟ್ಟಿರೋದ್ರಲ್ಲಿ ಯಾರಿಗಾದರೂ ರಿಸಲ್ಟ್ಗಳು ಎಷ್ಟು ಪರ್ಸೆಂಟೇಜ್ ಸಿಕ್ಕಿದ್ದಾವೆ, ನೀವು ಗ್ಯಾರಂಟಿ ಕೊಡ್ಬೋದಾ ಎಷ್ಟು ಪರ್ಸೆಂಟೇಜ್ ಇಲ್ಲಿ?
100% ಅಂತ ನಾವು ಗ್ಯಾರಂಟಿ ಕೊಡೋಕೆ ಹೋಗಲ್ಲ ಸರ್, ಅದು ಕೊಡೋದು ಸಹ ತಪ್ಪು. ಯಾರು 100% ಅಂತ ಕ್ಲೈಮ್ ಮಾಡಬಾರ್ದು. ಯಾಕಂದರೆ ನಾವು 100% ಅಂತ ಹೇಳೋದು ಲಾ ಪ್ರಕಾರನೂ ತಪ್ಪಾಗುತ್ತೆ, ಬಟ್ ವರ್ಕ್ ಆಗುತ್ತೆ. ಓಕೆ, ಅವರು ಪ್ರಾಕ್ಟೀಸ್ ಮಾಡೋದ್ರ ಪ್ರಕಾರ ಆ ಇಂಟೆನ್ಸಿಟಿ, ಅವ್ರು ಎಷ್ಟು ಟೈಮ್ ಕೊಡ್ತಿದ್ದಾರೆ ಆ ಪ್ರಾಕ್ಟೀಸ್ಗೆ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ತಲೆನೋವು ಬಂದಿದೆ ಅಂದರೆ ನಾನಾ ಕಾರಣದಿಂದ ಬಂದಿರುತ್ತೆ. ಒಂದು ಬಿದ್ದು ಬಂದಿರ್ಬೋದು, ಇಲ್ಲ ಒಂದು BP ಜಾಸ್ತಿ ಆಗಿರ್ಬೋದು, ಇಲ್ಲ ಮೈಗ್ರೇನ್ ಹೆಡೇಕ್ ಇರ್ಬೋದು, ಈ ಥರ ಎಲ್ಲ ಇರುತ್ತೆ. ಅದಕ್ಕೆ ಯಾವ್ಯಾವ ಥರ ಗುಣ ಆಗಬೇಕು ಅನ್ನೋದು ಹೆಲ್ಪ್ ಆಗುತ್ತೆ. ಆದ್ದರಿಂದ ಸೊ ಪ್ರಾಕ್ಟೀಸ್ ಒಂದು half an hour, 45 minutes per day ಅವ್ರು ಎಷ್ಟು ಟೈಮ್ ಕೊಡ್ತಿದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗಿ ನಮ್ಮಲ್ಲಿ ಅಟೆಂಡ್ ಮಾಡಿದಂಥ ಕ್ಲೈಂಟ್ಸ್ಗೆ 95 to 98% ಕ್ಲೈಂಟ್ಸ್ಗೆ ಇದರಿಂದ ಉಪಯೋಗ ಆಗಿದೆ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಬೇಕು, ಅವರೇ ಒಂದು ರಿಸಲ್ಟನ್ನು ಕಂಡ್ಕೋಬೇಕಾಗತ್ತೆ.
ಆಮೇಲೆ ಮೇಡಮ್, ಈಗ reiki ಯಾರಾದರೂ ಒಬ್ಬರು ತೊಗೊಂಡ್ರೆ ಅವ್ರ ಕುಟುಂಬದಲ್ಲಿ ಮತ್ತೆ ಇನ್ಯಾರಿಗಾದರೂ ಮತ್ತೆ reiki ಆಪ್ಷನ್ ಬೇಕು ಅಂದಾಗ ಮತ್ತೆ ಅವ್ರಿಗೆ ಕೊಡಬೇಕಾಗುತ್ತಾ, ಇಲ್ಲ ಆ ಕುಟುಂಬದಲ್ಲಿ ಒಬ್ಬರು ತೊಗೊಂಡಿರ್ತಾರೆ, ಸೊ ಅವರೇನೇ ಅವರನ್ನು ಆ ಕುಟುಂಬನ ನೋಡ್ಕೋಬೋದಾ? ಈ ಥರ
ಒಂದು ಕುಟುಂಬದಲ್ಲಿ ಒಬ್ಬರು reiki ಕಲ್ತ್ರೆ ಒಬ್ಬರು ಡಾಕ್ಟರ್ ಇದ್ದ ಹಾಗೆ, ಅದೇ ಕುಟುಂಬ ಎಲ್ಲ ಕಲ್ತ್ರೆ ತುಂಬಾ ಚೆನ್ನಾಗಿರುತ್ತೆ.
ಅವರೇ ನೋಡ್ಕೋಬೋದು.
ಸೊ ಅದನ್ನು ಹೀಲರ್ಸ್ ಫ್ಯಾಮಿಲಿ ಅಂತಲೇ ಕರಿತೀವಿ ನಾವು. ಸೊ ನಮ್ಮಲ್ಲಿ ಇಷ್ಟು ವರ್ಷ ಅಟೆಂಡ್ ಮಾಡಿರೋಂಥ ಕ್ಲೈಂಟ್ಸಲ್ಲಿ ತುಂಬ ಫ್ಯಾಮಿಲಿಯವರು, ಕಂಪ್ಲೀಟ್ ಫ್ಯಾಮಿಲಿಯವರು ಕಲಿತು ಅವರ ರಿಲೇಷನ್ಸ್ ಅವ್ರನ್ನೂ ಕಲಿಸಿರೋಂಥಷ್ಟು ಎಷ್ಟೋ ಒಂದು ಎಕ್ಸಾಂಪಲ್ಸ್ ಇದೆ. ಸೊ ಒಬ್ಬರಲ್ಲ, ಮನೇಲಿ ಎಷ್ಟೇ ಜನ ಕಲ್ತ್ರು ಅವ್ರವ್ರ ಲೈಫ್ಗೆ ಅದು ಹೆಲ್ಪ್ ಆಗುತ್ತೆ, ಬೆನಿಫಿಟ್ಸು ಇರುತ್ತೆ.
ಎಷ್ಟು ದಿನಗಳವರೆಗೂ ಬೇಕಾಗುತ್ತೆ ಮೇಡಮ್ ಈ ರೇಖಿನ ಒಬ್ಬರು ಸಂಪೂರ್ಣವಾಗಿ ಕಲಿಬೇಕು ಅಂದರೆ?
ಸೊ ನಮ್ಮ ವರ್ಕ್ಶಾಪ್ ಬಂದು 2 ಡೇಸ್ ಇರುತ್ತೆ, Saturday Sunday. Reiki first and second ಲೆವೆಲನ್ನು Saturday ಹೇಳ್ಕೊಡ್ತೀವಿ, ಥರ್ಡ್ ಲೆವೆಲನ್ನು ಸಂಡೇ ಹೇಳ್ಕೊಡ್ತೀವಿ. ಇದ್ರ ಜೊತೆಗೆ ನಾವು ಹೇಳ್ದಾಗೆ ಎನರ್ಜಿ ಹೀಲಿಂಗು, ಚಕ್ರ ಎನರ್ಜೈಸಿಂಗು, ಅವರ ಎನರ್ಜೈಸಿಂಗು, ಮತ್ತು ಒಂದು ಭೂಮಿ ಅಥವಾ ಒಂದು ಮನೆ, ಈ ಥರ ಒಂದು ಪ್ರಾಪರ್ಟಿನ ಚೆಕ್, ಅದ್ರದ್ದು ಎನರ್ಜಿ ಹೇಗಿದೆ ಅಂತ. ಯಾಕಂದರೆ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ತಿತ್ತು ಅದನ್ನು ತೊಗೊಳಕ್ಕಾಗಲಿ, ರೆಂಟ್ ಮಾಡೋಕ್ಕಾಗಲಿ, ಅದ್ರದ್ದು ಎನರ್ಜಿನೇ ಚೆನ್ನಾಗಿಲ್ಲ ಅಂದಾಗ ಅಲ್ಲಿ ಹೋಗಿ ಅವರು ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾರೆ. ಅದ್ರದ್ದು ಎನರ್ಜಿ ಹೇಗಿದೆ ಅಂತ ಟೆಸ್ಟ್ ಮಾಡಿ ನಂತರ ಅದನ್ನು ಬೈ ಮಾಡೋದಿರ್ಬೋದು, ರೆಂಟ್ ಮಾಡೋದಿರ್ಬೋದು, ಈ ಥರ ಒಂದು ಪ್ರೋಗ್ರೆಸ್ ಇದ್ದಾಗ ಅವ್ರಿಗೆ ಅದು ಲೈಫಲ್ಲಿ ತುಂಬಾ ದುಡ್ಡನ್ನು ಉಳಿಸುತ್ತೆ ಮತ್ತು ಅವ್ರ ಎನರ್ಜಿ ಸೇವ್ ಮಾಡುತ್ತೆ.
ಸೊ ಈ ಥರದೊಂದು ಟೆಕ್ನಿಕ್ಸನ್ನು ಸಹ ನಾವು ಹೇಳ್ಕೊಡ್ತೀವಿ. ಸೊ ಈ 2 ಡೇಸಲ್ಲಿ ಹೇಳ್ಕೊಡ್ತೀವಿ. ನಂತರ ನಮ್ಮದು ವಾಟ್ಸಪ್ ಗ್ರೂಪ್ ಇರುತ್ತೆ. 21 ಡೇಸ್ ಅವ್ರಿಗೆ ಡೇ ಟು ಡೇ ಇನ್ಸ್ಟ್ರಕ್ಷನ್ಸ್ ಹೋಗ್ತಾ ಇರುತ್ತೆ, ನೀವು ಇವತ್ತೆಲ್ಲ ಏನೇನೆಲ್ಲ ಪ್ರಾಕ್ಟೀಸ್ ಮಾಡಬೇಕು ಅಂತ. 21 ಡೇಸ್ ಆದಮೇಲೆ ನೀವೇನೆಲ್ಲ ಪ್ರಾಕ್ಟೀಸ್ ಮಾಡಬೇಕು ಅಂತಲೂ ಹೇಳ್ಕೊಡ್ತೀವಿ. ಸೊ ಒಬ್ಬ ಮನುಷ್ಯನಿಗೆ 21 ಡೇಸ್ ಇಂಪಾರ್ಟೆಂಟು. ಅದರ ನಂತರ ಲೈಫ್ ಟೈಮ್ ಪ್ರಾಕ್ಟೀಸ್ ಅದು. ಅಂದರೆ ನಾವು ಉಸಿರಾಡೋದು ಎಷ್ಟು ಇಂಪಾರ್ಟೆಂಟು ಅಷ್ಟೇ ರೇಖಿನ ಬಳಸ್ಕೊಳ್ಳೋ ಅಂಥದ್ದು ಇಂಪಾರ್ಟೆಂಟು. ಸೊ ಅವರು ಅದನ್ನು ದಿನಚರಿಗಳಲ್ಲಿ ಹೇಗೆಲ್ಲ ಒಂದು ಅಳವಡಿಸ್ಕೋತಾರೆ ಅನ್ನೋದು ಅವ್ರಿಗೆ ಅನ್ವಯ ಆಗುತ್ತೆ. So complete life time practice ಮಾಡ್ಬೋದು. ಇಷ್ಟು ದಿನ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಇಲ್ಲಿವರೆಗೂ 12 ಇಯರ್ಸಿಂದ ಮಾಡ್ತಿದ್ದೀವಿ. ಇವತ್ತಿಗೂ ನಮ್ಗೆ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ reiki ಎನರ್ಜಿಯಿಂದ, ಕಂಟಿನ್ಯೂ ಇದ್ದೇ ಇರುತ್ತೆ ಅದು.
ಸೊ ಕಂಟಿನ್ಯೂ ಇರಬೇಕಿದು, ಸ್ಟಾಪ್ ಮಾಡೋಂಗಿಲ್ಲ.
ಮಾಡೋಂಗಿಲ್ಲ, ಆ ಥರ ಏನಿಲ್ಲ. ಸೊ ಜಸ್ಟ್ 10 minutes 15 minutes ಮಾಡಿಕೊಂಡ್ರು ತುಂಬ ಒಳ್ಳೆಯದಾಗುತ್ತೆ.
Super madam. So ವೀಕ್ಷಕರೇ, ಇದು ರೇಖಿಗೆ ಸಂಬಂಧಪಟ್ಟಂತೆ ಇನ್ನೊಂದಷ್ಟು ಬೇರೆ ವಿಚಾರಗಳನ್ನ ಮುಂದಿನ ಎಪಿಸೋಡ್ಗಳಲ್ಲಿ ಮಾತಾಡ್ತೀವಿ ಮೇಡಮ್ ಅವ್ರ ಜೊತೆ. ಸೊ ಎಪಿಸೋಡ್ಗಳು ನೋಡ್ತಾ ಹೋಗಿ. ಅವಶ್ಯಕತೆ ಇರೋರು ಮೇಡಮ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ ನಾವು. ಸೊ ಡೈರೆಕ್ಟ್ ನೀವು ಫೋನ್ ಮಾಡಿದ್ರೆ ಅದ್ರ ಬಗ್ಗೆ ಮೇಡಮ್ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಇನ್ನೊಂದಷ್ಟು ಬೇರೆ ವಿಚಾರಗಳು ಮೇಡಮ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.